ಪ್ರತಿ ಮನೆಗೂ ನಲ್ಲಿ ನೀರು ಒದಗಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜಲಜೀವನ್ ಮಿಷನ್ ಯೋಜನೆಯು ಗ್ರಾಮೀಣ ಭಾಗದ ಜನರಿಗೆ ರಸ್ತೆಗಳು ಕಂಟಕ ತಂದೊಡ್ತಿವೆ. ಹೋಬಳಿಯ ಎನ್ ದೇವರಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಬಗೆದು 2 ವರ್ಷ ಕಳೆದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ ಅಂತ ಗ್ರಾಮಸ್ಥರಾದ ಟಿ ರಾಜಣ್ಣ ಆರೋಪವನ್ನು ಮಾಡ್ತಿದ್ದಾರೆ. ಗ್ರಾಮದಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸಲು ಗ್ರಾಮದ ಮುಖ್ಯ ರಸ್ತೆಗಳನ್ನು ಅಗೆದು 2 ವರ್ಷ ಕಳೆದರೂ ಹಾಗೆ ಬಿಟ್ಟಿದ್ದಾರೆ. ಇದರಿಂದಾಗಿ ವೃದ್ಧರು, ಕುರಿ, ಮೇಕೆ, ದನಕರುಗಳನ್ನ ದ್ವಿಚಕ್ರ ವಾಹನಗಳ ಸುಗಮ ಸಂಚಾರಕ್ಕೆ ಅನಾನುಕೂಲವಾಗಿದ್ದು, ಗ್ರಾಮದಲ್ಲಿ ಜಾತ್ರೆ ಇರೋದ್ರಿಂದ ಉನ್ನತಾಧಿಕಾರಿಗಳು ಸಾವಿರಾರು ಜನರು ಜಾತ್ರೆಗೆ ಬರುವ ನಿರೀಕ್ಷೆ ಇದೆ. ಇದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕಾಮಗಾರಿಯನ್ನು ತ್ವರಿತವಾಗಿ ಮುಗಿಸುವಂತೆ ಗ್ರಾಮದ ಟಿ ರಾಜಣ್ಣ ಒತ್ತಾಯಿಸುತ್ತಿದ್ದಾರೆ. ಪ್ರತಿ ಮನೆ ಮನೆಗೂ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದ್ದು, ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ. ಗುತ್ತಿಗೆದಾರರ ನಿರ್ಲಕ್ಷ್ಯವೋ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಲೋ ಮನೆಗಳ ಮುಂದೆ ಮೊಣಕಾಲುದ್ದ ಗುಂಡಿಗಳು ಬಿದ್ದಿದ್ದು, ಸಣ್ಣ ಮಕ್ಕಳನ್ನ ಮನೆಯಿಂದ ಹೊರಬಿಡಲಾಗದಂತಹ ಸನ್ನಿವೇಶ ಸೃಷ್ಟಿಯಾಗಿದೆ. ಇನ್ನು ಈ ಗುಂಡಿಗಳಿಂದ ಕೆಲವರು ಬಿದ್ದು ಆಸ್ಪತ್ರೆಗಳಿಗೆ ಚಿಕಿತ್ಸೆ ಪಡೆಯಲು ಅಲೆದಾಡುತ್ತಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೆ ತೊಂದರೆ ಉಂಟಾಗ್ತಿದ್ದು, ಅರ್ಧಕ್ಕೆ ನಿಂತಿರುವ ಕಾಮಗಾರಿಗಳನ್ನು ಜಿಲ್ಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಪೂರ್ಣಗೊಳಿಸಲು ಕೂಡಲೂ ಅಧಿಕಾರಿಗಳು ಸೂಚಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. Suresh Belagere, NKS TV4, Chitradurga.
Challakere taluk ನಾಯಕನಹಟ್ಟಿ ಹೋಬಳಿ ಎಂದೇರಹಳ್ಳಿ ಗ್ರಾಮದ SC ಕಾಲೋನಿಯಲ್ಲಿ ಈ ಜಲಜೀವನ ಯೋಜನೆಯಲ್ಲಿ ಸುಮಾರು ಎರಡು ವರ್ಷದಿಂದ ಇದು ಪೈಪ್ಲೈನ್ ಮಾಡಿಬಿಟ್ಟು ಗುಂಡಿ ಸುಮಾರು ಒಂದೂವರೆ ಅಡಿ ಆಳ ಗುಂಡಿ ಇದೆ. ರಾತ್ರಿಗೆ ವಯಸ್ಸಾದ್ರೆಲ್ಲ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಈಗಲೂ ಕೆಲವು ಹಾಸ್ಪಿಟ್ಲ್ ಓಡಾಡಿದ್ದಾರೆ. ಇದು ಭಾಳ ಅವ್ಯವಸ್ಥೆ ಆಗೈತೆ. ಇವು AWಗೂ ಮತ್ತು ಇಂಜಿನಿಯರ್ಗೂ ಫೋನ್ ಮಾಡಿದ್ರೆ ಅವಾಗ ಮಾಡ್ತೀವಿ ಇವಾಗ ಮಾಡ್ತೀವಿ ಬರೀ ಸುಬ್ಬು ಬೀಳ್ಕಂತ ಬರ್ತಿದ್ದಾರೆ. ಕೆಲವು ಫೋನ್ ಮಾಡಿದ್ರೆ ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಅದಕ್ಕೆ ಈಗ ಈ ತಿಂಗಳು 24ರಲ್ಲಿ ನಮ್ಮ ಜಾತ್ರೆ ಇದರಿಂದ ಸುಮಾರು ಜನ ಸಾವಿರಾರು ಜನ ಸೇರ್ತಾರೆ. ಈಗ ಅದು ಜಾತ್ರೆ ಸೇರಿದಂಥ ದೇವಸ್ಥಾನ ಸೇರಿದಂಥ ಜನ ಒಳ್ಳೆ ಹೈಯರ್ ಅಧಿಕಾರಿಗಳು ಸಮೇತ ಇದಕ್ಕೆ ಬರ್ತಿದ್ದಾರೆ. ಬಂದಾಗ ಇಲ್ಲಿ ಭಾಳ ಅವ್ಯವಸ್ಥೆ ಆಗುತ್ತೆ ಅಂತೇಳಿ, ಇಲ್ಲಿ ಭಾಳ ಸಮಸ್ಯೆ ಆಗುತ್ತೆ ಅಂತೇಳಿ ಈಗ ನಾವು ನಮಗೆ ಇದನ್ನು ತುರ್ತಾಗಿ ನಮ್ಗೆ ಕೆಲಸ ಮಾಡಿಕೊಡ್ಬೇಕಂತೇಳಿ ಇದು ಮಾಡ್ತಾ ನಾವು.